ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ. ವೀಕ್ಷಕರು, ಇವತ್ತು ನಾವು ಒಂದು ಯಕ್ಷಿಣಿಗಳ ಬಗ್ಗೆ ತಿಳ್ಕೊಳ್ಳೋಣ. ಯಾಕೆ ಅಂದರೆ ಸಾಕಷ್ಟು ಜನ ನನಗೆ ಯಕ್ಷಿಣಿಯರ ಬಗ್ಗೆ ಕೇಳ್ತಾ ಇದ್ದಾರೆ. ಇನ್ನು ಕೆಲವರು ಇದನ್ನು ಸಾಧನೆ ಪಡಿಸ್ಕೋಬೋದಾ, ಇದನ್ನು ಯಾವ ರೀತಿ ಸಾಧನೆ ಮಾಡ್ಕೊಳ್ಳೋದು ಅನ್ನೋದ್ರಲ್ಲಿ ಕೂಡ ಕೇಳ್ತಾ ಇದ್ದಾರೆ. ವೀಕ್ಷಕರು, ನಾವು ಏನು ಇದು ಅಂದರೆ ಯಾವುದೇ ಆಗಲಿ ಒಂದು ಬುಕ್ಸ್ ನೋಡಿಕೊಂಡು ನಾವು ಯಂತ್ರ ಆಗಲಿ ಮಂತ್ರ ಆಗಲಿ ಅಥವಾ ಒಂದು ಯಕ್ಷಿಣಿಗಳಾಗಲಿ ಸಿದ್ಧಿ ಮಾಡ್ಕೊಳ್ತೀವಿ ಅನ್ನೋದು ಶುದ್ಧ ಸುಳ್ಳು. ಇದು ಆಗದಿರುವಂಥ ವಿಷಯ. ಸುಮ್ಮನೆ ನೀವು ಏನೋ ಇಲ್ದಿದ್ದ ಆಸೆ ಇಟ್ಕೊಂಡು ಮಾಡ್ಕೊಳ್ತೀವಿ ಅನ್ನೋದು ಅದೆಲ್ಲ ಆಗದಿರುವಂಥ. ಅದಕ್ಕೆ ಒಬ್ಬ ಕಲ್ತಿರೋ ಪೂರ್ತಿ ಪೂರ್ತಿ ಪ್ರಮಾಣದಲ್ಲಿ ಕಲ್ತಿರುವಂಥ ಒಬ್ಬ ಗುರು ಬೇಕಾಗುತ್ತೆ. ನೋಡಿ, ಒಂದೊಂದು ಯಕ್ಷಿಣಿಗಳು ಒಂದೊಂದು ರೀತಿ ಇಲ್ ಇರ್ತವೆ. ನೀವು ಅಂದ್ಕೊಂಡಿರ್ತೀರಾ, ಹಾಂ ಕೆಲವು ಯಕ್ಷಿಣಿಗಳು ತೊಗೊಂಬಿಟ್ರೆ ದುಡ್ಡು ತೊಗೊಂಬಂದು ಕೊಡ್ತಾಳೆ, ಇನ್ನೂ ಯಕ್ಷಿಣಿಗಳು ತೊಗೊಂಡ್ರೆ ಕಿವಿಲಿ ಬಂದು ಹೇಳ್ಬಿಡ್ತಾಳೆ, ಇನ್ನೂ ಒಂದು ಯಕ್ಷಿಣಿಗಳು ತೊಗೊಳ್ಳೆ ನಮ್ಮ ಬಂಗಾರ ತಂದು ಕೊಡ್ತಾರೆ, ಇನ್ನೂ ಯಕ್ಷಿಣಿ ನಾವು ಬೇಕಾದನ್ನ ಸಂಪಾದನೆ ಕೊಡ್ತಾರೆ. ಹೌದು, ಇದೆಲ್ಲ ನಿಜಾನೇ. ಆದರೆ ಅದಕ್ಕೆ ಸಾಧನೆ ಮುಖ್ಯ. ಆ ಸಾಧನೆ ಮಾಡಬೇಕು ಅಂದರೆ ನಾವು ಬುಕ್ಸ್ ನೋಡ್ಕೊಂಬಿಟ್ಟು ಹೇಳೋ ಅಷ್ಟು ಸುಲಭ ಅಲ್ಲ. ಈಗೆಲ್ಲ ರೀತಿ ಬುಕ್ಸ್ಗಳು ಸಿಗುತ್ತೆ. ಆ ರೀತಿ ತಂದುಬಿಟ್ಟು ನೀವು ನಾನು ಮಾಡಿಕೊಂಡೆ ಬಿಡಿ, ಏನು ಅದು ನೋಡ್ಕೊಂಡು ಕಲ್ತು ಬಿಡ್ತೀನಿ, ಅಥವಾ ನಂಗೆ ಇಂಥದ್ದು ಕಲಿಸ್ಕೊಡಿ ನೀವು, ಅದೆಲ್ಲ ಆಗದಿರುವಂಥ ಒಂದು ವಿದ್ಯೆಗಳು ವೀಕ್ಷಕರೇ. ಆ ರೀತಿ ಆಗಂಗಿದ್ರೆ ಇಡೀ ಪ್ರಪಂಚ ಕೂಡ ಎಲ್ಲರೂ ಬುಕ್ಸ್ ನೋಡಿಕೊಂಡು ಮನೆ ಮನೆಗೂ ಎಷ್ಟು ಜನ ಅಷ್ಟು ಜನರು ಕೂಡ ಈ ಯಕ್ಷಿಣಿಗಳನ್ನ ಇಟ್ಕೊಂಡ್ಬಿಡ್ತಿದ್ರು. ಅವ್ರೇನು ನಾವು ಕರೆದ ತಕ್ಷಣ ಬರೋ ನಮ್ಮ ಜೇಬಲ್ಲಿ ಇರೋವಂಥವ್ರ ಅಥವಾ ನಮ್ಮ ಪರ್ಸ್ನಲ್ ಇರೋ ಅಂಥವ್ರ? ಅವ್ರನ್ನ ಸಾಧನೆ ಮಾಡ್ಕೋಬೇಕು ಅಂತಂದರೆ ಎಷ್ಟೋ ಕಷ್ಟ ಇದೆ. ಅವ್ರನ್ನ ಪ್ರೀತಿ ಸಂಪಾದನೆ ಮಾಡಬೇಕು, ಅವರ ಒಂದು ವಿಶ್ವಾಸ ಸಂಪಾದನೆ ಮಾಡಬೇಕು. ಅವರು ನಮ್ಮ ಒಂದು ಭಕ್ತಿ ಮೆಚ್ಚಿ ಅವ್ರು ಬರಬೇಕೇ ಹೊರತು ಹಣಕ್ಕಾಗಿ ಅಥವಾ ಇನ್ನೊಂದು ಇನ್ನೊಂದಕ್ಕಾಗಿ ಅಲ್ಲ. ಈ ಒಂದು ಯಕ್ಷಿಣಿ ನೋಡ್ತಾ ಇದ್ದೀರಾ, ಈ ಯಾವ ಯಕ್ಷಿಣಿ ಇರ್ಬೋದು ಅಂತ ಗೊತ್ತಿದೆಯಾ ಇದಕ್ಕೆ ಯಾವುದಾರ್ದು ನಿಮಗೆ? ಇವಳು ಒಬ್ಳು ಉಚ್ಚಿಷ್ಟ ಯಕ್ಷಿಣಿ ಅಂತ. ಅಂದರೆ ನಾವು ತಿಂದು ಬಿಟ್ಟಂಥ ಅನ್ನನ, ಮಿಕ್ಕಿರೋ ಅಂಥ ಊಟನ ಎತ್ಕೊಂಡೋಗಿ ಒಂದು ಟೆರೆಸ್ ಮೇಲೆ ಇಕ್ಕಿದಾಗ, ಅಂದರೆ ಅದಕ್ಕೆ ಪೂಜೆ ಪುರಸ್ಕಾರ ಎಲ್ಲ ಇದ್ದಾವೆ, ಬರೀ ನಾವು ಬಿಟ್ಟಂಥ ಊಟ ಮಾತ್ರ ತಿಂದುಬಿಟ್ಟು ಅವಳು ಬಂದುಬಿಡಲ್ಲ. ಇದಕ್ಕೆ ಈ ರೀತಿ ಇದು ಎಂಜಲು ಉಚ್ಚಿಷ್ಟ ಒಂದು ಯಕ್ಷಿಣಿ ಅಂತ ಹೇಳ್ತಾರೆ. ಅಂತೆ ನಾವು ಊಟ ಮಾಡ್ದಂಥದ್ದನ್ನ ನಾವು ಊಟ ಮಾಡ್ಬೇಕು, ಕೊನೆಯದಾಗಿ ಅದನ್ನು ತೊಗೊಂಡೋಗಿ ನಾವು ಒಂದು ಟೆರೆಸ್ ಮೇಲೆ ಇಕ್ಕಿದಾಗ ಅವಳು ಅದನ್ನು ಬಂದು ತಿಂತಾಳೆ. ಅದಕ್ಕೆ ಕೆಲವೊಂದಿಷ್ಟು ದಿನ, ಇಷ್ಟು ತಿಂಗಳುಗಳು ಅವಳಿಗೆ ಅನುಷ್ಠಾನ ಮಾಡಬೇಕು. ನಾವು ಇವತ್ತು ಮಾಡಿದ್ವಿ ನಾಳೆ ಬರ್ತಾಳೆ ಅನ್ನೋದೆಲ್ಲ. ಇದಕ್ಕೆ ನೀವು ಮೊದಲೇ ಮೊದಲನೇದಾಗೆ ಪ್ರಾರಂಭದಲ್ಲೇ ಕೆಲವೊಂದು ವಿಶೇಷವಾದ ಪೂಜೆಗಳಿದ್ದಾವೆ, ಚಕ್ರಗಳಿದ್ದಾವೆ. ಆ ಚಕ್ರದಲ್ಲಿ ಅವಳನ್ನ ಆವಾಹನೆ ಮಾಡಬೇಕು. ಕೆಲವು ಚಕ್ರದಲ್ಲಿ ಆವಾಹನೆ ಮಾಡ್ತಾರೆ, ಕೆಲವು ಬೇರೆ ರೀತಿಲಿ ಆವಾಹನೆ ಮಾಡಿಕೊಡ್ತಾರೆ. ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಭಾಳ ಜನ ಈ ಒಂದು ಯಕ್ಷಿಣಿ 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 ಪ್ರತಿಯೊಬ್ಬರು, ನನ್ನ ಮೊನ್ನೆ ಒಬ್ಬರು ನನಗೆ ಯಾರೋ ಒಬ್ಬರು ಕೇಳಿದರು, ನನಗೆ ಕೇಟಕಿನೋ ಕೇ ಕೇಟಕಿ ಅಂತಲೇ ಇರಬೇಕು, ಚೀಟಿಕ ಚೀಟಿಕ ಸಿದ್ಧಿ ಮಾಡಿಕೊಡಿ, ಅದು ಹೆಂಗೆ ಹೇಳ್ಕೊಡಿ ಅಂತಂದ್ಬಿಟ್ಟು. ಇದೆಲ್ಲ ಭಾಳ ಕಷ್ಟವಾದಂಥ ವಿದ್ಯೆಗಳು. ಬುಕ್ಸ್ ನೋಡಿಕೊಂಡು ಬುಕ್ಸಲ್ಲಿರೋವಂಥದ್ದನ್ನ ನಾವು ಫಾಲೋ ಮಾಡಲಿಕ್ಕಾಗಲ್ಲ, ಅದಕ್ಕೆಲ್ಲ ಸಾಧನೆಗಳಿದೆ. ಅದು ಕೆಲವೊಂದು ಒಂದೊಂದು ದೇವತೆಗೆ ಒಂದೊಂದಿದೆ ನೋಡಿ. ಕೆಲವು ಒಂದು ಯಕ್ಷಿಣಿಗಳಿಗೆ ಮರದ ಮೇಲೆ ಕುತ್ಕೊಂಡು ಅವಳಿಗೆ ಜ್ಞಾನ ಮಾಡಬೇಕು, ಇನ್ನೂ ಒಂದು ಕೆಲವ್ರಿಗೆ ಮನೆಯಲ್ಲೇ ಕುತ್ಕೊಂಡು ಜ್ಞಾನ ಮಾಡೋದು, ಇನ್ನೂ ಕೆಲವ್ರಿಗೆ ಸ್ಮಶಾನದಲ್ಲಿ ಸಾಧನೆ ಮಾಡೋದಿರುತ್ತೆ, ಇನ್ನು ಕೆಲವ್ರಿಗೆ ನದಿ ತೀಟ ತೀರಗಳಲ್ಲಿ ಅಲ್ಲಿ ಕುತ್ಕೊಂಡು ಸಾಧನೆ ಮಾಡೋದಿರುತ್ತೆ. ಯಕ್ಷಿಣಿಗಳು ಅಂದರೆ ಒಂದೇ ರೀತಿ ಅಂತ ತಿಳ್ಕೊಂಡಿದ್ದೀರಾ, ಅವರವರ ಒಂದೊಂದಿರುತ್ತೆ. ಯಾವುದು ನೀವು ತಿಳ್ಕೊಂಡ್ರೆ ಅಂತ ಅವಳು ಹಣನೂ ಕೊಡ್ತಾಳೆ, ನಿಮ್ಮ ಒಂದು ಯಾವ ರೀತಿ ಭಾವನೆ ನೋಡ್ಕೊಂಡು ಆ ಭಾವನೆಯಲ್ಲಿ ಕೂಡ ನಿಮ್ಮಲ್ಲಿ ಅವಳು ಬಂದು ಸೇರ್ತಾಳೆ, ಎಲ್ಲ ನಿಜಾನೇ. ಆದರೆ ಪ್ರತಿಯೊಬ್ಬರೂ ನಾವು ಸಿದ್ಧಿ ಮಾಡ್ಕೊಳ್ತೀವಿ ಸಿದ್ಧಿ ಮಾಡ್ಕೊಳ್ತೀವಿ, ಅವಳಿಂದ ನಮಗೆ ಪರಿಹಾರ ಆಗ್ಬಿಡುತ್ತೆ, ನಮ್ಮ ಕಷ್ಟಗಳೆಲ್ಲ ತೀರೋಗ್ಬಿಡುತ್ತೆ ಅನ್ನೋದಿದ್ರೆ ಮನೆ ಮನೆಗೂ ಇವತ್ತು ದೇವ್ರುಗಳು ಇರ್ತಿರ್ಲಿಲ್ಲ, ಅದ್ರ ಬದಲಿ ಯಕ್ಷಿಣಿಗಳು ಇರ್ತಿದ್ರು. ಇದು ನಿಜ. ಅದಕ್ಕೆ ಇದನ್ನೆಲ್ಲ ಸಿದ್ಧಿ ಮಾಡ್ಕೊಳ್ಳೋದು ಭಾಳ ಕಷ್ಟ ಇದೆ. ಅಲ್ಲಿ ಏನು ಒಬ್ರು ಯಾರೋ ಒಂದು ಇಪ್ಪತ್ತು ಸಾವಿರ ಕೊಡ್ತೀವಿ ಮಾಡಿಕೊಟ್ಬಿಡಿ, ಒಂದು ಐವತ್ತು ಸಾವಿರ ಕೊಡ್ತೀವಿ ಮಾಡಿಕೊಡಿ, ಇದೆಲ್ಲ ತಮಾಷೆ ವಿಷಯ ಅಲ್ಲ. ಅದನ್ನು ಸಿದ್ಧಿ ಮಾಡ್ಕೋಬೇಕು ಅಂದರೆ ಎಷ್ಟೋ ಕಷ್ಟ. ಅವರು ನಿಮಗೆ ಹೇಳ್ಕೊಡೋವಂಥವ್ರು ಸಿದ್ಧಿ ಅಷ್ಟು ಒಂದು ಇದಾಗಿ ಮಾಡಿರ್ಬೇಕು ಅದನ್ನು. ಪ್ರತಿಯೊಂದು ಒಂದು ವೀಕ್ಷಿಣಿ, ಒಂದು ಯಕ್ಷಿಣಿ ಅಂತಂದರೆ ಅವಳು ಯಾರು, ಅವಳು ಯಾವ ಕೆಲಸಕ್ಕೆ ಬರ್ತಾಳೆ, ಅವಳ ಹೆಸರೇನು, ಅವಳ ಇಹಪರ ಏನು. ಯಕ್ಷಿಣಿಗಳು ಅಂದರೆ ಇವರೆಲ್ಲ ಒಂದು ಕುಬೇರನ ಹತ್ರ ಇರೋರು ನಿಜ. ಅದೇ ರೀತಿ ಶಿವನಲ್ಲಿ ಕೂಡ ಇರ್ತಾರೆ, ಶಿವನ ಹತ್ರ ಕೂಡ ಇರ್ತಾರೆ. ಇದು ಶಿವ ಒಂದು ಪಾರ್ವತಿಗೆ ಹೇಳ್ತಾ ಇರುವಂಥ ಒಂದು ಕತೆ ಇದು. ಈ ರೀತಿ ಈ ರೀತಿ ಇಂತಿಂಥ ಯಕ್ಷಿಣಿಗಳು ಇಂಥವ್ರು ಇಂಥ ಕೆಲಸ ಮಾಡ್ತಾರೆ ಅಂತ ಆ ಮಹಾತಾಯಿಗೆ, ಆ ಒಂದು ಚಾ ಪಾರ್ವತಿಗೆ ಹೇಳೋ ಅಂಥ ಕತೆ ಇದು. ಅದೇ ರೀತಿ ಈ ಯಕ್ಷಿಣಿಗಳು ಕೂಡ ಒಂದು ಕುಬೇರನಲ್ಲಿ ಇರುವಂಥವ್ರು. ಇದರಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಒಳ್ಳೇದನ್ನ ತೊಗೊಂಡ್ರೆ ಒಳ್ಳೇದು ಕೊಡ್ತಾರೆ, ಕೆಟ್ಟದನ್ನ ತೊಗೊಂಡ್ರೆ ಕೆಟ್ಟದ್ದು ಮಾಡ್ತಾರೆ. ಆದರೆ ಇಲ್ಲಿ ನಾವು ಕೇಳುವಂಥದ್ದೇನು ಅಂದರೆ, ಜನ ದಿಢೀರಂತ ಶ್ರೀಮಂತರಾಗಬೇಕು, ಶ್ರೀಮಂತರಾಗಬೇಕು ನಿಜ, ಅದೇ ಸಿದ್ಧಿ ಬೇಕಲ್ವ ಅದಕ್ಕೆ. ಅಷ್ಟು ಸಿದ್ಧಿ ಮಾಡ್ಕೊಳ್ಳೋ ತಾಳ್ಮೆ ಇದೆಯಾ? ಅದಕ್ಕೆ ಎಷ್ಟು ಒಂದು ಖರ್ಚು ವೆಚ್ಚಗಳು ತೂಗ್ಸೋಕ್ಕಾಗುತ್ತಾ ನಿಮಗೆ? ಅದು ತಿಳ್ಕೋಬೇಕು. ಯಾಕೆ ಅಂದರೆ ಇದನ್ನೆಲ್ಲ ಸಾಧನೆ ಮಾಡೋದು ಭಾಳ ಕಷ್ಟ ಇದೆ ವೀಕ್ಷಕರೇ. ಇದನ್ನು ಯಾಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಸಾಕಷ್ಟು ಕರೆಗಳು ನನಗೆ ಬರ್ತಿರೋದು ಯಕ್ಷಿಣಿ ವಿದ್ಯೆಗಳು. ನಮಗೆ ಕಲಿಸ್ಕೊಡಿ, ನಮಗೆ ಹೇಳ್ಕೊಡಿ, ನಮಗೆ ಮಾಡಿಕೊಡಿ, ಹಣ ನಾವು ಭಾಳ ಕಷ್ಟದಲ್ಲಿದ್ದೀವಿ ಹೇಳಬೇಕು, ಅಥವಾ ನನಗೆ ಶತ್ರುಗಳಿದ್ದಾರೆ ಅವ್ರನ್ನ ನಾನು ತೊಂದರೆಗೆ ಕೊಡಬೇಕು, ಅಥವಾ ನನಗೆ ಮುಂದೆ ಒಂದು ನನ್ನ ಹತ್ರ ಕೆಲವು ಬರ್ತಾರೆ ಜನಗಳು, ಅವ್ರ ಬಗ್ಗೆ ನಾನು ತಿಳ್ಕೋಬೇಕು, ಮತ್ತು ನನ್ನ ಶತ್ರುಗಳು ಯಾರು ತಿಳ್ಕೊಬೇಕು, ಅವಳು ಬಂದು ನನ್ನ ಕಿವಿಲಿ ಹೇಳಬೇಕು. ಇದು ಈ ರೀತಿ ನಾನಾ ರೀತಿ ಇದನ್ನು ಜನ ಉಪಯೋಗಿಸ್ಕೊತಾ ಇದ್ದಾರೆ. ಯಾಕೆ ಅಂತಂದರೆ ಇರ್ಬೋದು, ಅವ್ರ ಕಷ್ಟಗಳಿಗೆ ಏನು ಬೇಕೋ ಅದನ್ನು ಪಡ್ಕೊಳ್ಳೋ ಬಹುದು ಕೂಡ. ಆದರೆ ಇದಕ್ಕೆಲ್ಲ ಸಾಧನೆ ಮುಖ್ಯ ಇದೆ. ಯಾವುದೇ ಕಾರಣಕ್ಕೂ ನೀವು ಬುಕ್ಸ್ಗಳು ನೋಡ್ಕೊಂಡು ನಾ ತಯಾರು ಮಾಡ್ತೀನಿ, ನಾನು ಅದನ್ನು ನೋಡ್ಕೊಂಡು ನಾನು ಅದನ್ನು ಪ್ರಯೋಜನ ಪಡ್ಕೊಳ್ತೀನಿ ಅಂತ ಹೋದ್ರಿ, ಇದ್ದಿದ್ದು ನಿಮ್ಮನ್ನು ಸರ್ವನಾಶ ಮಾಡಿಬಿಡ್ತಾಳೆ. ಇದನ್ನು ಆದಿಯಿಂದ ಅಂತ್ಯದವರೆಗೂ ಇದನ್ನು ತಿಳ್ಕೊಂಡು ಮಾಡಬೇಕೇ ಹೊರತು ನಾನೇ ಮಾಡ್ಕೊಂಡು ನನಗೆ ಒಂದು ಅದು ಬುಕ್ಸಲ್ಲಿ ಕೊಟ್ಟಿದ್ದಾರೆ, ಆ ಬುಕ್ಸ್ ನೋಡ್ಕೊಂಡು ನಾನು ಮಾಡ್ಬಿಡ್ತೀನಿ ಅಂತ ಹೋದ್ರಿ, ಇರೋದನ್ನು ಕಳ್ಕೊಂಡು ನೀವು ಕೊನೆಗೆ ಭಾಳ ಹೀನಾಯವ ಸ್ಥಿತಿಗೆ ಬಂದುಬಿಡ್ತೀರ. ದಯವಿಟ್ಟು ಆ ಥರ ಸ್ಥಿತಿಗೆ ಹೋಗಬೇಡಿ. ಯಾರಾದರೂ ಗೊತ್ತಿರೋ ಹೊಂತಿರೋರಿಗೆ ನಿಮ್ಮ ಒಂದು ಇರೋ ಅಂತ ಇದಕ್ಕೆಲ್ಲ ಒಂದು ನೀವು ತಿಳ್ಕೊಂಡಂಗೆ, ನೀವು ನನ್ನ ಹತ್ರ ಕೇಳೋದು ನನಗೆ ಕೇಳ್ತಾ ಇದ್ದರೆ ಕೆಲವೊಬ್ಬರು ನನಗೆ ನಗು ಬರುತ್ತೆ, ಇದೇನು ಅಂಗಡೀಲಿ ತಂದು ತಂದು ಕೊಡೋ ಒಂದು ತಿಂಡಿನ ಈ ರೀತಿ ಕೇಳ್ತಾರೆ ನನಗೆ ಅನಿಸುತ್ತೆ. ಇರಲಿ, ಪಾಪ ಗೊತ್ತಿರಲ್ಲ, ಗೊತ್ತಿಲ್ದಿರೋರಿಗೆ ನಾವು ತಿಳುವಳಿಕೆ ಕೊಡೋದ್ರಲ್ಲಿ ಏನು ತಪ್ಪಿಲ್ಲ. ಹಂಗಾಗಿ ಇದನ್ನು ತಿಳ್ಕೊಳ್ಳಿ, ಇದು ಭಾಳ ಕಷ್ಟ ಇದೆ. ಯಾಕೆ ನಂಗೆ ಸಾಕಷ್ಟು ಜನ ಇದೆ, ಕೆಲವರು ಸ್ವಲ್ಪ ಪಡ್ಕೊಂಡು ಮತ್ತೆ ಅದ್ರ ಹತ್ರಷ್ಟು ಕಳ್ಕೊಂಡಿರೋರು ಇದ್ದಾರೆ. ಅವರು ಕೂಡ ನನಗೆ ಫೋನ್ ಮಾಡಿ ಈ ಥರ ಅಲ್ಪ ಸ್ವಲ್ಪ ಬಂತು, ಆದರೆ ಅದು ಎಲ್ಲ ಯಾವುದೋ ರೀತಿಯಲ್ಲಿ ಬಂತು, ಅದ್ರ ಹತ್ರಷ್ಟು ನಾನು ಕಳ್ಕೊಂಡೆ ಅನ್ನೋದು ಹೇಳಿರೋರು ಇದ್ದಾರೆ. ಮತ್ತು ಅದನ್ನು ಪಡ್ಕೊಂಡಿದ್ದೀನಿ. ಅದು ಅದು ಇನ್ನೂ ಕೆಲವರು ಏನು ಮಾಡ್ತಾರೆ, ಸ್ವಲ್ಪ ದಿವಸ ಅಂತ ಇಟ್ಕೊಳ್ತಾರೆ, ಅವ್ರ ಕಷ್ಟಗಳೆಲ್ಲ ಪರಿಹಾರ ಆದಮೇಲೆ ಅದನ್ನು ರಿಟರ್ನ್ ಕೂಡ ಮಾಡ್ತಾರೆ. ಅದು ಬೇರೆ ಒಂದು ವಿದ್ಯೆ ಇರುತ್ತೆ. ಅಂದರೆ ಅದಕ್ಕೆ ತಕ್ಕನಾಗಿ ಏನೇನಿರುತ್ತೋ ಅದು ಇರುತ್ತೆ. ಅದು ಬಿಟ್ಟು ನಾವು ಏನೋ ಬುಕ್ಸ್ ನೋಡಿಬಿಟ್ಟು ನಾವು ಕಲ್ತ್ಕೊಂಬಿಟ್ಟು ನಮ್ಮ ಮನೆ ಮನೆಗೂ ಒಂದೊಂದು ಯಕ್ಷಿಣಿಗಳು ಮಾಡ್ಕೊಂಬಿಡ್ತೀನಿ ಅಂದರೆ ಭಾಳ ಕಷ್ಟ ಇದೆ. ಇದನ್ನು ಯಾಕೆ ನಾನು ತೋರಿಸ್ತಾ ಇದ್ದೀನಿ ಅಂದರೆ, ನೋಡಿ ಈ ರೀತಿ ಒಂದು ಯಕ್ಷಿಣಿ ಕೂಡ ಇರ್ತಾಳೆ. ಇವಳ ಹೆಸರೇ ಒಂದು ಉಚ್ಚಿಷ್ಟ ಹೆಂಜಲು ಯಕ್ಷಿಣಿ ಅಂತ. ಇದಕ್ಕೆ ಇವಳ ಹೆಸರೇ ಒಂದು ಆ ರೀತಿ ಬರುತ್ತೆ. ಅಂದರೆ ಇವಳಿಗೆ ನಾವು ಊಟ ಮಾಡ್ಬೇಕಾದ್ರೆ ಇವಳು ಮತ್ತೆ ವಶೀಕರಣ ಕೂಡ ಮಾಡ್ಕೊಡ್ತಾಳೆ, ವಶ ವಶೀಕರಣ ಮಾಡ್ತಾಳೆ. ಬೇರೆ ಇವಳಿಗೆ ಯಾವುದೇ ರೀತಿ ಇದಿಲ್ಲ ನೋಡಿ, ಯಾವುದೇ ಈ ಒಂದು ಯಕ್ಷಿಣಿಗೆ ಈ ಜಾಗನೇ ಬೇಕು, ಇಂಥದ್ದೇ ಬೇಕು ಏನೂ ಇಲ್ಲ. ನೀವು ರೋಡಲ್ಲಿ ಓಡಾಡ್ಬೇಕಾದ್ರೆ ಹೇಳಿ, ಮಲ್ಕೊಂಡಿದ್ದಾಗ ಹೇಳಿ, ಕೂತ್ಕೊಂಡಿದ್ದಾಗ ಹೇಳ್ರಿ, ರಸ್ತೆಯಲ್ಲಿ ಹೋಗೋ ಹೋಗ್ಬೇಕಾದ್ರೆ ಕೂಡ ಹೇಳ್ಕೊಳ್ಳಿ, ಊಟ ಮಾಡುವಾಗ ಹೇಳಿ, ಕುಡಿಯುವಾಗ ಹೇಳಿ. ಇದಕ್ಕೆ ಯಾವುದೇ ಶುಚಿತ್ವ ಇಲ್ಲ, ಅಶುಚಿವಾದ ಒಂದು ಯಕ್ಷಿಣಿ ಇವಳು. ಇದೇ ರೀತಿ ನಾನಾ ರೀತಿ ಕೂಡ ಬರ್ತಾರೆ. ಇನ್ನು ಕೆಲವು ಯಕ್ಷಿಣಿ ಅವರು ಭಾಳ ಸ್ವಚ್ಛವಾದವರು, ಅವರು ಯಕ್ಷಿಣಿಗಳು ಇರ್ತಾರೆ. ಈ ರೀತಿ ವೀಕ್ಷಕರೇ, ಈ ಕ್ಷೀರವರ್ಣ ಯಕ್ಷಿಣಿ ಅಂತ ಬರ್ತಾಳೆ, ಹಂಸ ಯಕ್ಷಿಣಿ ಅಂತ ಬರ್ತಾಳೆ, ಬೇಕಾದಷ್ಟು ಇದರಲ್ಲಿ ಇರ್ತವೆ. ಅದನ್ನೆಲ್ಲ ತಿಳ್ಕೊಳ್ಳಿ, ತಿಳ್ಕೊಂಡು ಇದನ್ನು ಮುಂದುವರಿರಿ. ಇದನ್ನು ಮಾಡ್ಕೊಳ್ತೀನಿ ಅಂತ ಹೋಗಿ ತೊಂದರೆಗೆ ಸಿಗಾಕೊಂಡು ನಿಮ್ಮ ನಂಬದಿರೋರ್ನ ಕೂಡ ತೊಂದರೆಗೆ ಸಿಗಾಕೊಳಕ್ಕೆ ಹೋಗಬೇಡಿ. ಆ ಥರ ಬೇಕು ಅಂದರೆ ಯಾರ ತಿಳಿದಿರೋ ಅಂಥವ್ರನ್ನ ಹತ್ರ ಹೋಗಿ ನೀವು ಇದನ್ನು ಪಡ್ಕೊಳ್ಳಿ ಅಂತ ಹೇಳ್ದೆ ವೀಕ್ಷಕರೇ. ಇದನ್ನು ಜಾಸ್ತಿ ಆ ಒಂದು ನಾನು ಏನೋ ಒಂದು ಸಾಧನೆ ಮಾಡಬೇಕು ಇವಳಿಂದ ಅಂತ ಮಾತ್ರ ಅವಳಿಂದ ಹೋಗಕ್ಕೆ ಹೋಗಬೇಡಿ. ಅವಳು ಒಲ್ದ್ರೆ ಒಲ್ದಂಗೆ, ಇಲ್ಲ ಅಂತಂದರೆ ನಿಮಗೆ ತೊಂದರೆ ಅನ್ನೋದು ಬೆನ್ನಿಂದೆ ಅವಳನ್ನೇ ಅದೇ ಮನೇಲಿ ಹೋಗೋ ಮ ಬೀದಿಲಿ ಹೋಗೋ ಮಾರಿ ಮನಗಂಟ ಬಾರಮ್ಮ ಅನ್ನೋ ಲೆಕ್ಕದಲ್ಲಿ ಹಾಗೋಗ್ಬಿಡ್ತೀರ. ದಯವಿಟ್ಟು ಆ ರೀತಿಯಲ್ಲಿ ಆಸೆ ಇಟ್ಕೋಬೇಡಿ. ಅದಿರೋದು ನಿಜ, ಕೊಡೋದು ನಿಜಾನೇ, ಆದರೆ ಅದಕ್ಕೆ ಸಾಧನೆ ಮುಖ್ಯ. ಅದನ್ನೆಲ್ಲ ಮಾಡ್ಕೊಳ್ಳೋ ಶಕ್ತಿ ಇದ್ದು, ಸಾಧನೆ ಇದ್ದು ಅಷ್ಟೇ ಅದಕ್ಕೆ ವೆಚ್ಚ ಆಗುವಂಥದ್ದು ಕೂಡ ತಡ್ಕೊಳ್ಳೋ ಅಷ್ಟು ಶಕ್ತಿ ಇದ್ದರೆ ಮಾತ್ರ ಇದ್ರ ಹಿಂದೆ ನೀವು ಬನ್ನಿ ಅಂತ ಹೇಳ್ತಾ ವೀಕ್ಷಕರೇ, ಇದೊಂದು ನಾನು ಹೇಳಬೇಕಾಗಿತ್ತು. ಅದರಿಂದ ನಾನು ಈ ನಮ್ಮ ವೀಕ್ಷಕರೇ ಇದ್ರ ಬಗ್ಗೆ ತಿಳ್ಕೊಳ್ಳಿ. ಸುಮ್ಮನೆ ಯಕ್ಷಿಣಿ ಬೇಕು ಯಕ್ಷಿಣಿ ಬೇಕು ಅಂತ ಕೇಳ್ತಾರೆ, ಇದು ಯಾವ ರೀತಿ ಇದೆ ಅಂತ ತಿಳ್ಕೊಳ್ಳಿ. ನಾನು ಒಬ್ಬರು ಎಷ್ಟೋ ಜನಕ್ಕೆ ನಾನು ಯಕ್ಷಿಣಿಗಳು ಕೊಟ್ಟಿದ್ದೀನಿ, ಅದರೆಲ್ಲ ಇವತ್ತು ಎಲ್ಲೋ ಇದ್ದಾರೆ, ಎಷ್ಟೆಷ್ಟೋ ಕೋಟಿ ಕೋಟಿಗೆ ಬದುಕ್ತಾ ಇದ್ದಾರೆ, ಇವತ್ತು ಎಷ್ಟೋ ಲಕ್ಷದಲ್ಲಿದ್ದಾರೆ. ಆ ರೀತಿಲೂ ಇಬ್ಬರಿದ್ದಾರೆ. ಆದರೆ ಅಂದರೆ ನಾನು ಅದು ಬೇರೆ ಒಂದು ದನದ ಯಕ್ಷಿಣಿ ಅಂತ, ಇನ್ನು ಕೆಲವ್ರು ಮಾತ್ರ ಕಿವಿಲಿ ಹೇಳ್ಕೊಡೋ ಅಂಥ ಕರ್ಣ ಪಿಶಾಚಿ ಅಂತ ಕೇಳ್ತಾರೆ, ಇನ್ನೂ ಒಂದು ಬೇರೆ ಬೇರೆ ನಾನಾ ರೀತಿಲಿ ಕೇಳ್ತಾರೆ. ಅದೆಲ್ಲ ಅದು ನಮಗೆ ಯಾವುದು ನಮಗೆ ಸೇರಿ ಬರುತ್ತೋ ಅದನ್ನು ನಾವು ತಗೋಬೇಕೇ ಹೊರತು ಬೇರೆ ಏನೋ ಒಂದು ಮಾಡ್ಕೊಳಕ್ಕೆ ಹೋಗಿ ಮತ್ತು ಅದನ್ನು ತೊಂದರೆ ಸಿಗಾಕೊಳ್ಳೋದು ಬೇಡ ಅನ್ನೋ ವಿಷಯಕ್ಕೆ ನಾನು ಈ ಒಂದು ವಿಡಿಯೋ ಮಾಡ್ತಿರೋದು ವೀಕ್ಷಕರೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದನ್ನು ಏನು ಕೇಳ್ತಾ ಇದ್ದೀರಂತ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಧನ್ಯವಾದಗಳು.